ಐಫೋನ್ ಫಿಫ್ಟೀನ್ ಅಲ್ಲಿ ಕ್ಯಾಮ್ರಾ ಕೂಡ ಚೇಂಜ್ ಮಾಡಿದ್ದಾರೆ, ಚಿಪ್ಸೆಟ್ ನ ಚೇಂಜ್ ಮಾಡಿದ್ದಾರೆ. ಫಿನಿಶಿಂಗ್ ಅಷ್ಟೇ, ಫಸ್ಟ್ ಗ್ಲಾಸ್ ಫಿನಿಶಿಂಗ್ ಇದ್ದಿದ್ದು ಇವಾಗ ಮ್ಯಾಟ್ ಫಿನಿಶಿಂಗ್ ಅಲ್ಲಿ ಕೊಟ್ಟಿದ್ದಾರೆ. ಮೇನ್ ಚಾರ್ಜರ್ ಪಿನ್ ಯಾರು ಆ, ತುಂಬಾ ಜನ ಐಫೋನ್ ಚಾರ್ಜರ್ ಇದೆಯಾ, ಐಫೋನ್ ಚಾರ್ಜರ್ ಇದೆಯಾ ಅಂತ ಕೇಳ್ತಿದ್ದವರು ಇವಾಗ ಐಫೋನ್ ಚಾರ್ಜರ್ ಬದಲು ಸಿ ಪಿನ್ನೇ ಮಾಡಿದ್ದಾರೆ. ಅದೆಲ್ಲ ಐಫೋನ್ ಫಿಫ್ಟೀನ್ ಇಂದಾನೆ ಶುರು ಆಗಿರೋದು. ಹಾಯ್ ಎವ್ರಿವನ್, ಚಿಕ್ಕಪುರ ಯೂಟ್ಯೂಬ್ ಚಾನಲ್ ಇಂದ ರಾಕೇಶ್ ಮಾಡುವ ನಮಸ್ಕಾರಗಳು. ನೀವು ಈ ವಿಡಿಯೋಗೆ ಈಗ ಆಲ್ರೆಡಿ ಬಂದಿದ್ದೀರಾ ಅಂತ ಅಂದ್ರೆ ತಮ್ಮನ್ನ ನೋಡ್ಕೊಂಡೇ ಬಂದಿರ್ತಾರೆ. ಐಫೋನ್ ಫೋರ್ಟೀನ್ ಮತ್ತೆ ಫಿಫ್ಟೀನಿಗೆ ಏನೇನೆಲ್ಲ ಡಿಫ್ರೆನ್ಸ್ ಇದೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡಕ್ ಹೊರಟಿದ್ದೀನಿ. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಐಫೋನ್ ಫೋರ್ಟೀನ್ ಮತ್ತೆ ಫಿಫ್ಟೀನ್ ಈ ಎರಡರಲ್ಲಿ ಯಾವ್ದು ಬೈ ಮಾಡಬೇಕು ಅಂತ ನೀವೇನಾದ್ರೂ ಕನ್ಫ್ಯೂಷನ್ ಅಲ್ಲಿ ಇತ್ತು ಅಂತಂದ್ರೆ ಕಂಪ್ಲೀಟ್ ಆಗಿ ಕ್ಲಿಯರ್ ಮಾಡ್ತೀನಿ. ನಿಮಗೆ ಯಾವ್ದು ಆಕ್ಚುಲ್ ಆಗಿ ನೀಡ್ ಇದೆ ಅಂದ್ರೆ ನೀವು ಯೂಸ್ ಮಾಡೋ ಲೆವೆಲ್ಗೆ ಯಾವ ಮೊಬೈಲ್ ಸಾಕು ಅಂತ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗೆ ಚೇಂಜಸ್ ಕೂಡ ಇದ್ರಲ್ಲಿ ಕಂಪ್ಲೀಟ್ ಆಗಿ ಹೇಳ್ತಾ ಹೋಗ್ತೀನಿ. ಮೇಜರ್ ಆಗಿ ನಿಮಗೆ ಏನೇನು ಬೇಕು, ಬೈ ಮಾಡೋಕ್ಕೂ ಮುಂಚೆ ಏನೇನು ಗೊತ್ತಿರಬೇಕು ಅದೆಲ್ಲ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಟೈಮ್ ವೇಸ್ಟ್ ಮಾಡದೆ ಶುರು ಮಾಡೋಣ. ಮೊದಲನೇದಾಗಿ ನಾನು ಕ್ಯಾಮ್ರಾಯಿಂದಾನೇ ಶುರು ಮಾಡ್ತೀನಿ. ಐಫೋನ್ ಫೋರ್ಟೀನ್ ಅಲ್ಲಿ ಟ್ವೆಲ್ ಎಂ ಪಿ ಕ್ಯಾಮ್ರಾ ಇತ್ತು. ಬಟ್ ಇವಾಗ ಐಫೋನ್ ಫಿಫ್ಟೀನ್ ಅಲ್ಲಿ ಏನ್ ಮಾಡಿದ್ದಾರೆ ಅಂತಂದ್ರೆ first time forty eight M P camera ತಂದಿದ್ದಾರೆ. ಐಫೋನ್ ಫೋರ್ಟೀನ್ ಪ್ರೋ ಮತ್ತೆ ಪ್ರೋ ಮ್ಯಾಕ್ಸ್ ಇತ್ತಲ್ಲ, ಅದ್ರಲ್ಲಿ ಕೂಡ ಫಾರ್ಟಿ ಏಟ್ ಎಂ ಪಿ ಕ್ಯಾಮ್ರಾನೇ ಇದ್ದಿದ್ದು. ಇದೆಷ್ಟೋ ಜನಕ್ಕೆ ಗೊತ್ತಿಲ್ಲ, ಐಫೋನ್ ಫಿಫ್ಟೀನ್ ಇಂದ ಅಂತ ಅನ್ಕೊಂಡಿರ್ತಾರೆ. ಬಟ್ ಮಾಡೆಲ್ ವೈಸ್ ಹೇಳ್ಬೇಕು ಅಂತ ಅಂದ್ರೆ ಐಫೋನ್ ಫಿಫ್ಟೀನ್ ಅಲ್ಲಿ forty eight M P camera ಬಂದಿದ್ದು. ಫೋರ್ಟೀನ್ ಅಲ್ಲೆಲ್ಲ ಆ, ಈಗ ಹೇಳ್ತಿರೋ ಹಾಗೆ iPhone twelve M P camera ಇತ್ತು. ತರ್ಟೀನ್ ಅಲ್ಲಿ ಕೂಡ ಟ್ವೆಲ್ ಎಂ ಪಿ ಕ್ಯಾಮ್ರಾನೇ. ಹಾಗೆ ರೆಸೊಲ್ಯೂಷನ್ ಎಲ್ಲ ಇದು twenty four M P, forty eight M P. ಯಾವುದು ಅಲ್ಲಿ ವೆದರ್ಗೆ, ಅಲ್ಲಿ ಎನ್ವಿರಾನ್ಮೆಂಟ್ ಏನ್ ಬೇಕು ಅದನ್ನ ಕ್ಯಾಪ್ಚರ್ ಮಾಡುತ್ತೆ ಟ್ವೆಂಟಿ ಫೋರ್ ಎಂ ಪಿ ಮತ್ತೆ ಫಾರ್ಟಿ ಏಟ್ ಎಂ ಪಿ. But iPhone fourteen ಅಲ್ಲಿ ಏನಾಗ್ತಿತ್ತು ಅಂದ್ರೆ ಬರೀ ಟ್ವೆಲ್ ಎಂ ಪಿ ಕ್ಯಾಮ್ರಾ ಮಾತ್ರ ಕ್ಯಾಪ್ಚರ್ ಆಗ್ತಿತ್ತು. ಇದು ಮೇಜರ್ ಡಿಫರೆನ್ಸ್ ಅಂತಾನೆ ಹೇಳ್ಬೋದು. ಅಂದ್ರೆ ಕ್ಯಾಮ್ರಾನ ಐಫೋನ್ ಅಂದ್ರೆ ಕ್ಯಾಮ್ರಾ ಅಂತ ಅಂತೀವಿ. ಹಾಗಾಗಿ ನಾನು ಕ್ಯಾಮ್ರಾದಿಂದ ಶುರು ಮಾಡಿದೆ. ಸೊ ಅದರಲ್ಲಿ ಟ್ವೆಲ್ ಎಂ ಪಿ ಕ್ಯಾಮ್ರಾ, ಇದರಲ್ಲಿ forty eight M P camera. ಇನ್ನು ನೆಕ್ಸ್ಟ್ ಬಂದು ಚಿಪ್ ಸೆಟ್. ಐಫೋನ್ ಫೋರ್ಟೀನ್ ಅಲ್ಲಿ A fifteen bionic chip set ಇತ್ತು. Six core C P U, five core G P U. C P U G P U ಬಗ್ಗೆ ನಾನೀಗ ಆಲ್ರೆಡಿ ಸಪರೇಟ್ ವಿಡಿಯೋ ಮಾಡಿದ್ದೀನಿ. ನೀವು ಇನ್ನೂ ನೋಡಿಲ್ಲ ಅಂತ ಅಂದ್ರೆ ನನ್ನ ಚಾನಲ್ ವಿಸಿಟ್ ಮಾಡ್ಬಿಟ್ಟು ನೋಡ್ಬೋದು. ಬಟ್ ಇದರಲ್ಲೂ C P U G P U ಅಂತ ಅಂದ್ರೆ ಸುಮ್ಮನೆ ಹಂಗೆ ಹೇಳ್ಬಿಡ್ತೀನಿ ಅಂತ ಅನ್ನೋದಾದ್ರೆ, ಸಿ ಪಿ ಯು ಅನ್ನೋದು ಓವರ್ ಆಲ್ ಮೊಬೈಲ್ ಪರ್ಫಾರ್ಮೆನ್ಸ್ಗೆ, ಜಿ ಪಿ ಯು ಅನ್ನೋದು ಗೇಮಿಂಗು, ಗ್ರಾಫಿಕ್ಸ್, ಎಡಿಟಿಂಗ್ ಈ ತರದಕ್ಕೆ ಸಂಬಂಧಪಡುತ್ತೆ. So C P U G P U ಅನ್ನೋದೇನಿದೆ ಇದು ಸೇಮ್ ಇದೆ. ಸಿಕ್ಸ್ ಕೋರ್ ಸಿ ಪಿ ಯು, ಇದರಲ್ಲೂ ಸಿಕ್ಸ್ ಕೋರ್ ಸಿ ಪಿ ಯು, ಇದ್ರಲ್ಲಿ ಫೈವ್ ಕೋರ್ ಜಿ ಪಿ ಯು, ಇದರಲ್ಲೂ five core G P U. But overall chip set ಅದು A fifteen bionic chip set, ಇದು A sixteen bionic chip set. So A sixteen bionic chip set ಏನಿದೆ ಐಫೋನ್ ಫಿಫ್ಟೀನ್ ಅಲ್ಲಿ, ಇದು ಸ್ವಲ್ಪ ಪವರ್ಫುಲ್ ಆಗಿರುತ್ತೆ. ಸೊ ಇದರಲ್ಲೂ ಕೂಡ ಐಫೋನ್ ಫಿಫ್ಟೀನ್ ಚೆನ್ನಾಗಿರುತ್ತೆ. ಇನ್ನ ಮೂರನೇದು ಬಂದ್ಬಿಟ್ಟು ಈಗಾಗಲೇ ಕ್ಯಾಮ್ರಾ ಬಗ್ಗೆ ಹೇಳಿದೆ. ಕ್ಯಾಮ್ರಾನಲ್ಲಿ ಪೋರ್ಟ್ರೇಟ್ ಮೋಡ್ಸ್ ಅಂತ ಇರುತ್ತೆ. ನೀವು ಅದರಲ್ಲಿ ಕ್ಲಿಕ್ ಮಾಡ್ತೀನಿ ಅಂತ ಅಂದ್ರೆ ಐಫೋನ್ ಫೋರ್ಟೀನ್ ಅಲ್ಲಿ ಕೂಡ ಇದೆ ಅದು. ಬಟ್ ಇದರಲ್ಲಿ ನೆಕ್ಸ್ಟ್ ಜನರೇಷನ್ ಇದೆ. ನೀವು ಫಸ್ಟ್ ಫೋಟೋನ ಕ್ಲಿಕ್ ಮಾಡ್ಬಿಟ್ಟು ಆಮೇಲೆ ಬೇಕಾದ್ರೆ ಪೋರ್ಟ್ರೇಟಿಗೆ ಕೂಡ ತಗೋಬಹುದು ಐಫೋನ್ ಫಿಫ್ಟೀನ್ ಅಲ್ಲಿ. ಅದೇ ತರ ಝೂಮಿಂಗು ಅಷ್ಟೇ. ಇದರಲ್ಲೆಲ್ಲ ಒನ್ ಎಕ್ಸ್ ಝೂಮೇ ಜಾಸ್ತಿ ಇದ್ದಿದ್ದು, zero point five and one X. But iPhone fifteen ಅಲ್ಲಿ ಇವಾಗ zero point five, one X, two X ವರ್ಗುನು zoom ಆಗುತ್ತೆ optical zoom. So next digital digital zoom ಇರುತ್ತೆ, ಅದು ಆಲ್ಮೋಸ್ಟ್ ಸೇಮ್ ಏನೇ ಇರುತ್ತೆ. ಬಟ್ ಆಪ್ಟಿಕಲ್ ಝೂಮು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ನಿಜವಾದ ಲೆನ್ಸ್ ಕೆಲಸ ಮಾಡುತ್ತಲ್ಲ, ಆ ತರ ಕೆಲಸ ಮಾಡೋದು ಆಪ್ಟಿಕಲ್ ಝೂಮ್ನೇ. ಸೊ ಇದೇ ಡಿಪೆಂಡ್ ಆಗುತ್ತೆ ಝೂಮಿಂಗ್ ಅಲ್ಲಿ ನೀವು ಫೋಟೋನ ಕ್ಯಾಪ್ಚರ್ ಮಾಡ್ತೀನಿ ಅಂತ ಅಂದ್ರೆ ಇದರಲ್ಲೂ ಕೂಡ ಐಫೋನ್ ಫಿಫ್ಟೀನ್ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಬಂದು ಫಿಫ್ಟೀನ್ ಅಲ್ಲಿ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿಸಿದ್ದಾರೆ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗೇ ಇದೆ ಈ ಫೀಚರ್ಸ್ ನ ಯೂಸ್ ಮಾಡೋದಕ್ಕೆ. ಡೈನಾಮಿಕ್ ಐಲ್ಯಾಂಡ್ ಬಂದು ಡೈನಾಮಿಕ್ ಐಲ್ಯಾಂಡ್ ಬಂದು ನಿಮಗೆ ಮ್ಯಾಪಿಂಗ್ ಯೂಸ್ ಮಾಡುವಾಗ ನನ್ನ ಚಾನಲ್ ಸಬ್ಸ್ಕ್ರೈಬರ್ಸ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಏನು ಡಿಸ್ಟರ್ಬ್ ಆಯ್ತು ಅಂತ ಅಂದ್ಬಿಟ್ಟು. ನನ್ನ ಶಿಡ್ಜು ಅಂದ್ರೆ ಕ್ಯೂಟಿ, ನಾನು ಸಾಕಿರೋ ಕ್ಯೂಟಿ ಏನಿದೆ ಅಂದ್ರೆ ಶಿಡ್ಜು ಪಪ್ ಶಿಡ್ಜು ನಾಯಿ, ಅದು ಪಪ್ಪೀಸ್ನ ಹಾಕಿದ್ದಾಳೆ. ಅದಿನ್ನೂ ಐದು ಮರಿ ನಾನು ಹಂಗೆ ಇಟ್ಟಿದ್ದೀನಿ. ಅದು ಅಲ್ಲದೆ ನನ್ನ ರೂಮಲ್ಲೇ ಇಟ್ಟಿದ್ದೀನಿ. ಸೊ ವಿಡಿಯೋ ಮಾಡ್ಬೇಕಾದ್ರೆ ಇವಾಗ ಅಂತ ಅಲ್ಲ, ಎಷ್ಟೋ ಸಲ ಎಷ್ಟೋ ಟೇಕ್ಸ್ಗಳನ್ನ ನಾನು ತಗೋತೀನಿ. ವಿಡಿಯೋ ಮಾಡಕ್ಕೆ ಚೆನ್ನಾಗಿರೋ ಜಾಗ ಅಂದ್ರೆ ನಾನು ಸೆಟಪ್ ಮಾಡ್ಕೊಂಡಿರೋ ಜಾಗ ಇದೊಂದೇ. ಆ, ಈ ತರ ಡಿಸ್ಟರ್ಬ್ ಆಗ್ತಾ ಇರುತ್ತೆ ಪ್ರತಿ ಸಲ ನಾನು ಆಫ್ ಮಾಡ್ತಾ ಇರ್ತೀನಿ, ಮತ್ತೆ ಸ್ಟಾರ್ಟ್ ಮಾಡ್ತಾ ಇರ್ತೀನಿ. ಆ, ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಡೈನಾಮಿಕ್ ಐಲ್ಯಾಂಡ್ ಬಂದ್ಬಿಟ್ಟು ನಿಮಗೆ ಐಫೋನ್ ಸೇಮ್ ಅದೇ ತರ ಹೇಳಿದ್ನಲ್ಲ, forty eight M P camera. ಇದಕ್ಕೂ ಮುಂಚೆ ಫಿಫ್ಟೀನ್ ಮಾಡೆಲ್ಗಿಂತ ಮುಂಚೆ fourteen pro fourteen pro max ಅಲ್ಲಿ ಇತ್ತು ಅಂತ. ಸೇಮ್ ಡೈನಾಮಿಕ್ ಐಲ್ಯಾಂಡ್ ಕೂಡ ಐಫೋನ್ ಫಿಫ್ಟೀನ್ ಅಲ್ಲಿ ಹೊಸದಾಗಿ ಇಂಟ್ರೊಡ್ಯೂಸ್ ಆಗಿಲ್ಲ. Already iPhone fourteen pro fourteen pro max ಅಲ್ಲಿ ಇತ್ತು. ಐಫೋನ್ ಫಿಫ್ಟೀನ್ ಅಲ್ಲಿ ಮಾಡೆಲ್ ಅಲ್ಲೇ ಕೊಟ್ಬಿಟ್ಟಿದ್ದಾರೆ ಇವಾಗ fifteen fifteen plus fifteen pro fifteen pro max ಇದೆ ಎಲ್ಲದರಲ್ಲೂ ಇದೆ. ಡೈನಾಮಿಕ್ ಐಲ್ಯಾಂಡ್ ನಿಮಗೆ ಫೋರ್ಟೀನ್ ಅಲ್ಲಿ ನೋಡೋದಕ್ಕೆ ಸಿಗಲ್ಲ. ಇದರಲ್ಲಿ ನೀವು ಲೈವ್ ಸ್ಕೋರಿಂಗ್ ನಡೆಯೋದು ಕ್ರಿಕೆಟ್ ನೋಡ್ತಿರ್ಬೇಕಾದ್ರೆ, ಅಥವಾ ಝೊಮ್ಯಾಟೊ ಏನಾದ್ರು ಆರ್ಡರ್ ಮಾಡಿದ್ರೆ ಅದು ಲೈವ್ ಟ್ರ್ಯಾಕಿಂಗ್ ನೋಡೋದು, ನೀವು ಮ್ಯೂಸಿಕ್ ಕೇಳ್ತಾ ಕೇಳ್ತಾ ಕಾರಲ್ಲಿ ಏನಾದ್ರು ಮ್ಯಾಪ್ ಆನ್ ಮಾಡ್ಕೊಂಡಿದ್ರೆ ಎರಡನ್ನೂ ಆ, ಆ ಕಡೆ ಈ ಕಡೆ ಮಾಡೋದು, ಈ ತರ ಎಲ್ಲ ಮಾಡ್ಬೋದು. Dynamic island totally secondary display ತರ ಇದೇನು ಸಪೋರ್ಟ್ ಮಾಡಲ್ಲ. ಬಟ್ ನೀವು ಒಂದು ಆಂಗಲ್ ಅಲ್ಲಿ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಈ ತರ ಹೇಳಿದ್ನಲ್ಲ, ಮೊದಲು ಹೇಳಿದ್ನಲ್ಲ, ಈ ತರ ಕೆಲಸನೆಲ್ಲ ಈಸಿಯಾಗಿ ಮಾಡ್ಬೋದು. ಸೊ ಇದು ಫೋರ್ಟೀನ್ ಅಲ್ಲಿ ಇಲ್ಲ, ಫಿಫ್ಟೀನ್ ಅಲ್ಲಿ ಇದೆ. ಸೊ ಇದರಲ್ಲೂ ಕೂಡ ಫಿಫ್ಟೀನ್ ಬೆಸ್ಟ್ ಇರುತ್ತೆ. ನೆಕ್ಸ್ಟ್ ಬಂದು ಬ್ರೈಟ್ನೆಸ್ ಅಲ್ಲಿ ಕೂಡ ಚೇಂಜ್ ಮಾಡಿದ್ದಾರೆ. ಐಫೋನ್ ಫೋರ್ಟೀನ್ ಕಂಪೇರ್ ಮಾಡಿದ್ರೆ ಐಫೋನ್ ಫಿಫ್ಟೀನ್ ಅಲ್ಲಿ ಔಟ್ಡೋರ್ ಬ್ರೈಟ್ನೆಸ್ ಲೆವೆಲ್ ನ ಟೂ ತೌಸಂಡ್ ನಿಟ್ಸ್ ವರ್ಗುನು ಕೊಟ್ಟಿದ್ದಾರೆ. ಇದು ಕೂಡ ಬೆಸ್ಟ್ ಅಂತಾನೆ ಹೇಳ್ಬೋದು. ನೀವೇನಾದ್ರೂ ಹೊರಗಡೆ ಸೈಡು ಸೂರ್ಯನ ಬೆಳಕು ಜಾಸ್ತಿ ಇದ್ದಾಗ, ವಿಂಡೋ ಸೈಡ್ ಏನಾದ್ರೂ ಕೂತಿ ಮೊಬೈಲ್ ನ ಯೂಸ್ ಮಾಡುವಾಗ, ಅಂದ್ರೆ ಜಾಸ್ತಿ ಬೆಳಕು ಹೊಡೆಯೋ ಜಾಗದಲ್ಲಿ ನೀವೇನಾದ್ರೂ ಇತ್ತು ಆ ಟೈಮಲ್ಲೂ ನಿಮಗೆ ಯೂಸ್ ಆಗ್ಬೇಕು ಅಂದ್ರೆ ಕೈನ ಈ ತರ ಮಾಡ್ಕೊಂಡು ಮೊಬೈಲ್ ಹಿಂಗ್ ಸ್ವೈಪ್ ಈ ತರ ಏನೂ ಇರಲ್ಲ. ಅದು ತುಂಬಾ ಇತ್ತು ಅಂದ್ರೆ ಇದ್ರಲ್ಲಿ ಕೂಡ ಆ ತರ ಆಗುತ್ತೆ, ಕಾಣದೇ ಇರೋ ತರ. ಬಟ್ ಫೋರ್ಟೀನ್ ಕಂಪೇರ್ ಮಾಡಿದ್ರೆ ಇವಾಗ ನೀವು ಆರಾಮಾಗಿ ಯೂಸ್ ಮಾಡಬಹುದು ಬ್ರೈಟ್ನೆಸ್ ಲೆವೆಲ್ ಅಲ್ಲಿ ಅಂತ ಹೇಳ್ಬೋದು. ಇದು ಕೂಡ ಐಫೋನ್ ಫಿಫ್ಟೀನ್ ಅಲ್ಲಿ ಇದೆ, ಐಫೋನ್ ಫೋರ್ಟೀನ್ ಅಲ್ಲಿ ಇಲ್ಲ. ನೆಕ್ಸ್ಟ್ ಚೇಂಜಸ್ ಏನಪ್ಪಾ ಅಂತ ಅಂದ್ರೆ, ಈಗ ಆಲ್ರೆಡಿ ಆಂಡ್ರಾಯ್ಡ್ ಅಲ್ಲಿ ತಂದಿರೋ ಅಂತ ಸಿ ಪಿನ್ ನ ಐಫೋನ್ ಅವರು ಫಿಫ್ಟೀನ್ ಇಂದ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದಾರೆ. ಇದೊಂಥರ ಆಂಡ್ರಾಯ್ಡ್ ಅವರು ಐಫೋನ್ ಯೂಸರ್ಸ್ ಗಳಿಗೆ ಉರಿಸ್ದಂಗೆ ಆಗೋಗ್ಬಿಡುತ್ತೆ. ಫಸ್ಟ್ ಎಲ್ಲ ಐಫೋನ್ ಪಿನ್ ಇದೆಯಾ, ಐಫೋನ್ ಪಿನ್ ಇದೆಯಾ, ಆಂಡ್ರಾಯ್ಡ್ ಅವ್ರು ಏನಾದ್ರು ಕೊಡಕ್ ಬಂದ್ರೆ "ಏ, ನಂದು ಐಫೋನ್ ನಂದೇ ಬೇರೆ ತರ ಚಾರ್ಜರ್ ಪಿನ್ ನಿಂದೇ ಬೇರೆ ತರ ಇರುತ್ತೆ" ಅಂತ ಅನ್ನೋರು. ಈಗೇನಿಲ್ಲ, ಅವ್ರದ್ದು ಇವ್ರದ್ದು ಸೇಮೇ ಇರುತ್ತೆ. ಬಟ್ ಆಕ್ಚುಲ್ ಆಗಿ ಎರಡೂ ಸಿ ಪಿನ್ ಇದ್ರು ಕೂಡ ಆಂಡ್ರಾಯ್ಡ್ಗೆ ಅಂತ ತಯಾರು ಮಾಡಿರುವಂತ ಚಾರ್ಜರ್ಸ್ ಗಳನ್ನ I O S ಗೆ ಅವರು ಸಜೆಸ್ಟ್ ಮಾಡಲ್ಲ. I O S ಗೆ ಅಂತ ಯಾವ್ದು ರೆಡಿ ಆಗಿರುತ್ತೆ, ಅಡಾಪ್ಟರ್ಸ್ ಗಳಾಗ್ಲಿ ಕೇಬಲ್ಸ್ ಗಳಾಗ್ಲಿ. ಇದು ಯಾಕೆ ಹೇಳ್ತಿದ್ದೀನಿ ಅಂತ ಅಂದ್ರೆ, ಈಗ ಆಲ್ರೆಡಿ ಆಂಡ್ರಾಯ್ಡ್ಗಳಲ್ಲಿ eighty watts power adapter, one twenty watts power adapter, ಈ ತರ ಎಲ್ಲ ವಾಟ್ಸ್ ಬಂದಿರುತ್ತೆ. ಬಟ್ ಐಫೋನ್ ಅಲ್ಲಿ ಇಲ್ಲಿವರೆಗೂ ಇರೋದೆಲ್ಲ ಟ್ವೆಂಟಿ ವಾಟ್ಸ್ ಅಡಾಪ್ಟರ್. ಅದ್ ಬಿಟ್ರೆ ಪ್ರೋ ಪ್ರೋ ಮ್ಯಾಕ್ಸ್ ಎಲ್ಲ ಕೆಲವೊಬ್ರು thirty watts thirty five watts ವರ್ಗುನು ಹಾಕ್ತಾರೆ. ಬಟ್ ಟ್ವೆಂಟಿ ವಾಟ್ಸ್ ಅಲ್ಲಿ ತುಂಬಾ ಜನ ಚಾರ್ಜ್ ಮಾಡೋದು. ಸೊ ನೀವು ಆಂಡ್ರಾಯ್ಡ್ ಅಲ್ಲಿ ಇರೋ ಅಂತದನ್ನ ಇದು I O S ಹಾಕೋದು, I O S ಅಲ್ಲಿ ಇರೋ ಅಂತದನ್ನ ಆಂಡ್ರಾಯ್ಡ್ ಹಾಕೋದು, ಈ ತರ ಮಾಡಬೇಡಿ. ಇದು ಇವ್ರದೇ ಬೇರೆ ಸಾಫ್ಟ್ವೇರ್, ಚಿಪ್ಸೆಟ್ ಎಲ್ಲ ಚೇಂಜಸ್ ಹೆಂಗಿರುತ್ತೆ ಹಂಗೆ ಚಾರ್ಜರ್ ಅಲ್ಲಿ ಕೂಡ ಚೇಂಜಸ್ ಇರುತ್ತೆ. ಸೊ ಐಫೋನಿಗೆ ಐಫೋನ್ ಚಾರ್ಜರ್ ಯೂಸ್ ಮಾಡಿ. ಇದು ಸುಮ್ಮನೆ ಹಂಗೆ ಹೇಳಿದ್ದಷ್ಟೇ, ನಿಮ್ಗೊಂದು ಇನ್ಫಾರ್ಮೇಶನ್ ಇರ್ಲಿ ಅಂತ. ಸೊ ಇವಾಗ ಎರಡರಲ್ಲೂ ಆ, ಇನ್ನ ಮುಂದೆ ಎಲ್ಲಾದ್ರಲ್ಲೂ ಯೂನಿವರ್ಸಲ್ ಕೇಬಲ್ ಆಗ್ಲಿ ಅಂತ ಏರ್ಪಾಡ್ಸಿಗೆ, ಐಪ್ಯಾಡ್ಗೆ, ಮತ್ತೆ ಎಂ ಒನ್ ಚಿಪ್ಸೆಟ್ ಅಲ್ಲೆಲ್ಲ ನಿಮ್ಗೆ ಮ್ಯಾಕ್ ಬುಕ್ ಅಲ್ಲಿ ಕೂಡ ಸಿ ಪಿನ್ ಚಾರ್ಜರ್ ಇದ್ದಿದ್ದು, ಅದೇ ತರ ಆಗಿದೆ. ಇವಾಗ ಐಫೋನ್ ಅಲ್ಲಿ ಕೂಡ ಸಿ ಪಿನ್ ಚಾರ್ಜರ್ ಮಾಡಿದ್ದಾರೆ, ಇದೇ ರೀಸನ್ ಅದಕ್ಕೆ ಕೂಡ. ಸೊ ಅವಾಗೆಲ್ಲ ಲೈಟ್ನಿಂಗ್ ಕೇಬಲ್ ಏನಿತ್ತು, ಇವಾಗ ಸಿ ಪಿನ್ ಮಾಡಿದ್ದಾರೆ. ಇದು ಒಂದು ಚೇಂಜಸ್ ಅಂತಾನೆ ಹೇಳ್ಬೋದು ಐಫೋನ್ ಫಿಫ್ಟೀನ್ ಅಲ್ಲಿ. ಇನ್ನ ನೆಕ್ಸ್ಟ್ ಚೇಂಜಸ್ ಹೇಳ್ಬೇಕು ಅಂತಂದ್ರೆ ಮ್ಯಾಟ್ ಫಿನಿಶಿಂಗ್ ಮಾಡಿದ್ದಾರೆ. ಹಿಂದೆ ಏನ್ ಫಸ್ಟ್ ಗ್ಲಾಸ್ ಫಿನಿಶಿಂಗ್ ಇತ್ತಲ್ಲ, iPhone twelve thirteen eleven twelve thirteen fourteen ಎಲ್ಲದರಲ್ಲೂ ಗ್ಲಾಸ್ ಫಿನಿಶಿಂಗ್ ಇದ್ದಿದ್ದು. ಬಟ್ ಇವಾಗ ನಿಮ್ಗೆ ರೆಡಿಗೆ ಏನಾದ್ರು ಬಿದ್ದು ಹೊಡೆದೋಯ್ತು ಅಂತ ಅಂದ್ರೆ ರೆಡಿ ಮಾಡೋದಕ್ಕೆ ಕಾಸ್ಟ್ ಕಮ್ಮಿ ಇರುತ್ತೆ. ಸೊ ಮ್ಯಾಟ್ ಫಿನಿಶಿಂಗ್ ಮಾಡಿದ್ದಾರೆ ಇವಾಗ. ಅದು ಅಲ್ಲದೆ ಬಿದ್ದೋದಾಗ ಅಷ್ಟು ಈಸಿಯಾಗಿ ಗ್ಲಾಸ್ ಬ್ರೇಕ್ ಆಗ್ತಿತ್ತಲ್ಲ, ಅಷ್ಟು ಈಸಿಯಾಗಿ ಬ್ರೇಕ್ ಆಗಲ್ಲ. ತುಂಬಾ ಕಾರ್ನರಿಗೆ ಏಟು ಬಿದ್ದಿ ತುಂಬಾ ಆ, ಜಾಸ್ತಿ ಏಟಾಗ ಅಂತದ್ದೇನಾದ್ರೂ ಆಯ್ತು ಅಂದ್ರೆ ಮಾತ್ರ ಇದು ಬ್ರೇಕ್ ಆಗುತ್ತೆ. ಬ್ರೇಕ್ ಆದ್ರೂ ಗ್ಲಾಸಿಗೆಲ್ಲ ಕಂಪೇರ್ ಮಾಡಿದ್ರೆ ಇದು ರೆಡಿ ಮಾಡೋ ಚಾರ್ಜಸ್ ಕೂಡ ಕಮ್ಮಿ ಇರುತ್ತೆ. ಇದು ಫಿನಿಶಿಂಗ್ ಆಗ್ಲಿ ಹ್ಯಾಂಡಲ್ ಮಾಡೋದಕ್ಕಾಗ್ಲಿ ತುಂಬಾ ಈಸಿ ಇರುತ್ತೆ. ಆ, ಇದು ಕೂಡ ಒಂದು ಚೇಂಜಸ್ ಅಂತಾನೆ ಹೇಳ್ಬೋದು. ಇನ್ನ ನೆಕ್ಸ್ಟ್ ಐಫೋನ್ ಫೋರ್ಟೀನ್ ಮತ್ತೆ ಫಿಫ್ಟೀನ್ ಎರಡು ಸಿಕ್ಸ್ ಪಾಯಿಂಟ್ ಒನ್ ಇಂಚಸ್ ಇರುತ್ತೆ. ಬಟ್ ಐಫೋನ್ ಫಿಫ್ಟೀನ್ ಹಿಡಿಯೋದಕ್ಕೆ ಇವಾಗ ಸ್ವಲ್ಪ ಕಂಫರ್ಟಬಲ್ ಇರುತ್ತೆ. ಏನಕ್ಕೆ ಅಂದ್ರೆ ಅವಾಗ ಐಫೋನ್ ಫೋರ್ಟೀನ್ ಇದೆಯಲ್ಲ, ಅದನ್ನ ಒಂಥರ ಬಾಕ್ಸ್ ಬಾಕ್ಸ್ ತರ ಮಾಡ್ಬಿಟ್ಟು ಬಿಟ್ಟಿದ್ರು. ಬಟ್ ಇವಾಗ ಐಫೋನ್ ಫಿಫ್ಟೀನ್ ಏನಿದೆ, ಹಿಂಗ್ ಹ್ಯಾಂಡಲ್ ಮಾಡೋದಕ್ಕೆ ಈಸಿ ಆಗುತ್ತೆ. ಇವಾಗ ನಾನು ನಿಮಗೆ ಹೇಳ್ತಾ ಇದ್ರೆ ಇದು ಅರ್ಥ ಆಗಲ್ಲ. ನೀವು ಐಫೋನ್ ಫಿಫ್ಟೀನ್ ಫೋರ್ಟೀನ್ ಎರಡನ್ನೂ ಕೈಲಿ ಹಿಡಿದು ನೋಡಿದ್ರೇನೆ ಗೊತ್ತಾಗೋದು ಅದು ಹೇಗಿರುತ್ತೆ ಅಂತ ಅನ್ಬಿಟ್ಟು. ಆ, ಇದು ಸ್ವಲ್ಪ ದಪ್ಪ ಅನ್ಸುತ್ತೆ ಐಫೋನ್ ಫೋರ್ಟೀನ್. ಐಫೋನ್ ಫಿಫ್ಟೀನ್ ಸ್ವಲ್ಪ ಥಿನ್ ಅನ್ಸುತ್ತೆ. ಯಾಕಂದ್ರೆ ಫಿನಿಶಿಂಗ್ ಲೆವೆಲ್ ಅಲ್ಲಿ ಎಲ್ಲ ಕಾರ್ನರ್ ಇರುತ್ತಲ್ಲ, ಕಾರ್ನರ್ ಅಲ್ಲಿ ಸ್ಲೈಡ್ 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 ಮಾಡ್ಬಿಟ್ಟಿದ್ದಾರೆ. ಐಫೋನ್ ಫೋರ್ಟೀನ್ ಹಂಗಲ್ಲ, ಒಂದು ಬಾಕ್ಸ್ ಒಂದು ಬಾಕ್ಸ್ ಹೆಂಗಿರುತ್ತೆ, ಎಲ್ಲ ಕಾರ್ನರ್ ಅಲ್ಲಿ ಶಾರ್ಪ್ ಶಾರ್ಪ್ ಆ ತರ ಇದೆ. ಸೊ ಐಫೋನ್ ಫಿಫ್ಟೀನ್ ಅಲ್ಲಿ ನಿಮಗಿದು ನೋಡಕ್ ಸಿಗೋದಿಲ್ಲ. ನೀಟಾಗಿ ಫಿನಿಶಿಂಗ್ ಆಗಿ ಹಿಂಗ್ ಹ್ಯಾಂಡಲ್ ಹ್ಯಾಂಡಲ್ ಮಾಡ್ಬೋದು, ಆ ತರ ಇದೆ. ಇಷ್ಟು ಚೇಂಜಸ್ ಅಲ್ದಾನೆ ಇನ್ನೂ ಚೇಂಜಸ್ ಗಳು ನಿಮಗೆ ನೋಡಕ್ ಸಿಗುತ್ತೆ. ವೆಯ್ಟ್ ಅಲ್ಲಾಗ್ಲಿ, ಹೈಟ್ ಅಲ್ಲಾಗ್ಲಿ, ಬೆಸಲ್ಸ್ ಗಳಾಗ್ಲಿ, ಇದೇ ತರ ಚಿಕ್ಕ ಚಿಕ್ಕ ಚೇಂಜಸ್ಗಳು ತುಂಬಾ ಸಿಗುತ್ತೆ. ಬಟ್ ನಿಮಗೆ ಬೈ ಮಾಡೋದಕ್ಕೆ ಏನ್ ಬೇಸಿಕ್ ನಾಲೆಡ್ಜ್ ಬೇಕು, ಅದನ್ನ ಕಂಪ್ಲೀಟ್ ಆಗಿ ನಾನು ಇದ್ರಲ್ಲಿ ಹೇಳಿದೀನಿ. ಇಷ್ಟಿದ್ರೆ ಸಾಕು. ಇಷ್ಟು ನೋಡ್ಬಿಟ್ಟು ನೀವು ಯಾವ್ದು ಬೇಕು ಅಂತ ನಿಮಗೆ ನೀವೇ ಡಿಸೈಡ್ ಮಾಡ್ಕೋಬಹುದು. ಪ್ರೈಸಿನ ಬಗ್ಗೆ ಮಾತಾಡೋಕ್ಕೂ ಮುಂಚೆ ಇದನ್ನೆಲ್ಲ ನೋ- ನೋಡಿರ್ತೀರಾ ಅಂತ ನಾನು ಅನ್ಕೊಂಡು ಇವಾಗ ಪ್ರೈಸ್ ಬಗ್ಗೆ ಮಾತಾಡೋಣ. ಪ್ರೈಸ್ ಅದಕ್ಕೂ ಇದಕ್ಕೂ ಟೆನ್ ಹತ್ತತ್ತು ಸಾವಿರ ಡಿಫ್ರೆನ್ಸ್ ಇದೆ. ನಿಮಗೆ ಫಸ್ಟ್ ಏನ್ ಯೂಸ್ ಇದೆ ಅಂತ ನಿಮಗೆ ಗೊತ್ತಾದ್ರೆ ಸಾಕು. ನೀವೇನಾದ್ರೂ ಫೋಟೋಗ್ರಫಿ ಮೇಲೆ ತುಂಬಾ ಡಿಪೆಂಡ್ ಇದ್ದೀರಾ ಅಂತ ಅಂದ್ರೆ ನೀವು ಖಂಡಿತವಾಗ್ಲೂ ಫಿಫ್ಟೀನ್ ತಗೊಳ್ಳಿ. ಅಥವಾ ನಾನು ಫೋಟೋಸ್ ಅಷ್ಟು ತೆಗಿಯಲ್ಲ, ನಂಗೆ ಸುಮ್ಮನೆ ಒಂದು ಮೊಬೈಲ್ ಯೂಸ್ ಮಾಡೋ ತರ, ಒಂದು ಐಫೋನ್ ತರ್ಟೀನ್ ಬೇಡ, ಐಫೋನ್ ಫಿಫ್ಟೀನ್ ಜಾಸ್ತಿ ಆಯ್ತು ಬೇಡ, ಒಂದ್ ಸುಮ್ಮನೆ ಒಂದು ಲೇಟೆಸ್ಟ್ ಮಾಡಲ್ ಹಿಡಿಯೋ ತರ ಇದ್ರೆ ಸಾಕು ಅಂತಂದ್ರೆ ಐಫೋನ್ ಫೋರ್ಟೀನ್ ಸಾಕು. ಅದ್ ಬಿಟ್ರೆ ನೀವು ಗೇಮ್ ಮಾಡ್ತೀನಿ ಗೇಮ್ ಮಾಡ್ತೀನಿ ಅಂದ್ರು ಇದೇನ್ ಅಷ್ಟೊಂದು ಫಿಫ್ಟೀನ್ ಏನು ಒಳ್ಳೆ ಮೊಬೈಲ್ ಅನ್ನಲ್ಲ. ಪ್ರೋ ಸೀರೀಸ್ ಯಾವಾಗ್ಲೂ ಇದ್ರು ಒಳ್ಳೇದು. ನಾನು ಯಾವಾಗ್ಲೂ ವಿಡಿಯೋ ಮಾಡ್ಬೇಕಾದ್ರೆ ಆಪಲ್ ಬಗ್ಗೆ ನಾನು ಹೇಳ್ತಾ ಇರ್ತೀನಿ, ಗೇಮರ್ಸ್ಗಳು ಯಾರೇ ಇದ್ರು ಪ್ರೋ ಸೀರೀಸಿಗೆ ಹೋಗಿ, ಬೆಟರ್ ಪರ್ಫಾರ್ಮೆನ್ಸಿಗಾಗ್ಲಿ ಚಿಪ್ಸೆಟ್ ಅಲ್ಲಾಗ್ಲಿ ನಿಮಗೆ ನೋಡೋದಕ್ಕೆ ಎಲ್ಲದು ತುಂಬಾ ಚೆನ್ನಾಗಿ ಸಿಗುತ್ತೆ ಅಂತ ಅನ್ಬಿಟ್ಟು. ಸೊ ಇದರಲ್ಲಿ ನಿಮ್ಗೆ ಅದೇ ನಿಮಗೆ ದುಡ್ಡು ಯಾವ ತರ ಹಾಕ್ತೀರಾ ಅದ್ರ ಮೇಲೆ ಮೊಬೈಲ್ ಸಿಗುತ್ತೆ. ಹತ್ತು ಸಾವಿರ ಜಾಸ್ತಿ ಹಾಕ್ಬಿಟ್ಟು ಫಿಫ್ಟೀನ್ ತಗೊಳ್ಳಿ ಅಂತಾನೆ ನನ್ನನ್ನು ಕೇಳಿದ್ರೆ ನಾನು ಹೇಳೋದು. ಐಫೋನ್ ತರ್ಟೀನ್ ಫೋರ್ಟೀನ್ ಕಂಪೇರ್ ಮಾಡ್ಬೇಕಾದ್ರೆ ನಿಮ್ ಇಷ್ಟ ಅಂತ ನಾನು ಹೇಳಿದೆ. ಬಟ್ ಇದರಲ್ಲಿ ಹತ್ತು ಸಾವಿರ ಹಾಕೋದ್ರಲ್ಲಿ ವರ್ತ್ ಇದೆ, ತುಂಬಾನೇ ಚೇಂಜಸ್ ನಿಮಗೆ ಸಿಗುತ್ತೆ. ಬಟ್ ನೀವು ಅದೆಲ್ ಅದಷ್ಟನ್ನು ಯೂಸ್ ಮಾಡಲ್ಲ ನಾನು ಅಂತಂದ್ರೆ ನಿಜವಾಗ್ಲೂ ಹತ್ತು ಸಾವಿರನು ಎಕ್ಸ್ಟ್ರಾ ಹಾಕೋ ಅವಶ್ಯಕತೆ ಇಲ್ಲ. ಐಫೋನ್ ಫೋರ್ಟೀನ್ ಏನಿದೆ ಅದು ಕೂಡ ಪವರ್ಫುಲ್ ಫೋನ್ ಏನೆ. ಸುಮ್ಮನೆ ಸಿಂಪಲ್ ಆಗಿ ಯೂಸ್ ಮಾಡೋರ್ಗೆ ಫೋನ್ ಕಾಲು, ವಾಟ್ಸಪ್ಪು, ಇನ್ಸ್ಟಾಗ್ರಾಮ್ ಎಲ್ಲ ಸ್ವೈಪ್ ಮಾಡ್ತೀನಿ ಅಂತ ಅಂದ್ರೆ ಅದಕ್ಕಿಂತ ಏನ್ ಮೊಬೈಲ್ ಬೇಕಾಗಿಲ್ಲ ಐಫೋನ್ ಫೋರ್ಟೀನ್ಗಿಂತ. ಸೊ ನೀವು ಐಫೋನ್ ಫಿಫ್ಟೀನ್ ಇಟ್ಕೊಂಡು ತುಂಬಾ ಫೋಟೋಗ್ರಫಿ ಮಾಡ್ತೀನಿ, ಚೆನ್ನಾಗಿ ಯೂಸ್ ಮಾಡ್ತೀನಿ, ನಾನು ಆ ಲೆವೆಲಿಗೆ ಆ ಬಂಡವಾಳ ಹಾಕ್ತೀನಿ ಅಂದ್ರೆ ಅಷ್ಟು ಯೂಸ್ ಮಾಡ್ತೀನಿ ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ಐಫೋನ್ ಫಿಫ್ಟೀನಿಗೆ ಹೋಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಆ, ತಗೊಳಕ್ಕೂ ಮುಂಚೆ ನೀವು ಯಾವುದೇ ತಗೊಳ್ಳಿ, ಹ್ಯಾಂಡ್ ಕೈಯಲ್ಲಿ ಹಿಡ್ದು ನೋಡಿ ಅದಾದ್ಮೇಲೆ ತಗೊಳ್ಳಿ. ಐಫೋನ್ ಫಿಫ್ಟೀನ್ ಏನಾದ್ರು ತಗೋತೀನಿ ಅಂತ ಅಂದ್ರೆ ಬ್ಲೂ ಮತ್ತೆ ಬ್ಲಾಕ್ ತುಂಬಾನೇ ಚೆನ್ನಾಗಿದೆ, ಪಿಂಕ್ ಗ್ರೀನ್ ಕೂಡ ಚೆನ್ನಾಗಿದೆ ಮ್ಯಾಟ್ ಫಿನಿಶಿಂಗ್ ಅಲ್ಲಿ. ಕಂಪ್ಲೀಟ್ ಆಗಿ ಐಫೋನ್ ಫಿಫ್ಟೀನ್ ಅಲ್ಲಿ ಎಲ್ಲಾ ಕಲರ್ ಚೆನ್ನಾಗಿದೆ, ಬಟ್ ಬ್ಲೂ ಮತ್ತೆ ಬ್ಲಾಕ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿ ಏನಾದ್ರು ತಿಳ್ಕೊಂಡಿದ್ದೀನಿ ಅಂತ ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you.